Hi, welcome back to my channel Roja Acharya vlogs. Friends, ಇವತ್ತು ನಾವು ಎಲ್ಲರೂ mantralayakke ಹೋಗ್ತಾ ಇದ್ದೀವಿ. ಇಡೀ ಫ್ಯಾಮಿಲಿ ಬಂದಿದೆ, ಎಲ್ಲರೂ ಹೋಗ್ತಾ ಇದ್ದೀವಿ ಟೂ ಕಾರಲ್ಲಿ. ಸೊ ಇವಾಗ ಲಗೇಜ್ ಎಲ್ಲ ನೋಡ್ತಾ ಇದ್ದೀರಾ. ಇದು ನಾನು ಬ್ಯಾಕ್ ಪ್ಯಾಕು ಯಾವಾಗಲೂ ಕ್ಯಾರಿ ಮಾಡೋದು, ಯಾಕಂದರೆ ಇಲ್ಲಿ ನನ್ನ ಮಗಳದೆಲ್ಲ ಐಟಮ್ಸ್ ಇರುತ್ತೆ. ಆ್ಯಂಡ್ ಇದರಲ್ಲಿ ನಾನು ನನ್ನ ಹಸ್ಬೆಂಡ್ದು ಮತ್ತು ಪಾಪದು ಮೂರು ಜನದ್ದು ಕೂಡ ಬಟ್ಟೆಗಳಿದೆ. ಎಲ್ಲ ಟೂ ಟೂ ಪೇರ್ ತೊಗೊಂಡಿದ್ದೀವಿ. ಸೊ ಇವಾಗ ಹೊರಡೋಣ ಬನ್ನಿ ಎಲ್ಲರೂ. ಇಲ್ಲಿಂದ ನಾವು ಬ್ಯಾಂಗ್ಳೂರ್ಗೆ ಹೋಗ್ತೀವಿ. ಬ್ಯಾಂಗ್ಳೂರ್ಗೆ ಹೋಗೋ ತನಕ ವಿಡಿಯೋ ಮಾಡ್ತೀನಿ. ಅದಾದಮೇಲೆ ನಾವು mantralayakke ಯಾವಾಗ ರೀಚ್ ಆಗ್ತೀನಿ ಅಂತ ನಿಮ್ಗೆ ಹೇಳ್ತೀನಿ.
ಓ, ಇವ್ರದ್ದು ಬೂಟ್ಸ್ ಎಲ್ಲ ಇಲ್ಲೇ ಇವೆ.
ನಾನು ಇವಾಗ ಇಟ್ಟಿದ್ದು. ನಾವು mantralayakke ಹೋಗಿ ಬಂದು ಒಂದೇ ವಾರಕ್ಕೆ ನಮ್ಮ ಮಾವ ತೀರ್ಕೊಂಡ್ರು. ಈ ವಿಡಿಯೋದಲ್ಲಿ ನಮ್ಮ ಮಾವನ ನೀವು ನೋಡೇ ಇರ್ತೀರಾ. ಅವ್ರು ಹೇಗೆ ತೀರ್ಕೊಂಡ್ರು, ಏನಾಯಿತು ಅನ್ನೋದನ್ನೆಲ್ಲ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ.
ಇಲ್ಲಿ
ಎಲ್ಲಿ ಹೋಗ್ತಿರೋದು?
ಅಲ್ಲಿ ಮಾಡ್ತಾ ಇಲ್ಲ.
mantralaya.
ಎಲ್ಲ ಒಂದೊಂದು ಹಾಯ್ ಮಾಡ್ಬಿಡಿ.
ಹ್ಮ್. ಹಾಯ್ ಹೇಳು.
ಆ ನಿಮ್ಮ ಬಂಗಾರಿ ಏರೋಪ್ಲೇನ್ ನೋಡ್ದ ನೀನು?
ಹಾ, ಸೂಪರ್.
ಹೆಂಗಿತ್ತು? ಬಾ, ಬಿಸಿಲು ಒಳಗಡೆ ಹೋಗೋಣ.
ರೋಜಾ
ಎಲ್ಗೋಯ್ತಾ ಇದ್ದೀರಾ? ಇವಾಗ ಒಂದು ಸ್ಮಾಲ್ ಪಿಟ್ ಸ್ಟಾಪ್ ಕೊಟ್ಟಿದ್ದೀವಿ, ಯಾಕಂದರೆ ಒಂದು ಸ್ವಲ್ಪ ಫ್ರೆಶ್ ಅಪ್ ಆಗೋಣ ಅಂತ. ವಾಶ್ರೂಮ್ ಯೂಸ್ ಮಾಡಿಬಿಟ್ಟು ಕಾಫಿ ಟೀ ಕುಡಿಬೇಕು ಇವಾಗ. ಸೊ ಅದಕ್ಕೆ ನಿಲ್ಸಿದ್ದೀವಿ ಏರ್ಪೋರ್ಟ್ ರೋಡಲ್ಲಿ. ಮತ್ತು ಚೆನ್ನಿ
ಏಪೇನ್ ನೋಡ್ದಾ? ಎಲ್ಲೋಯ್ತು?
ಈ ಕಡೆಯಿಂದ ಕಡಿಮೆ
ಅಲ್ಲ, ಈಗ ಆ ಕಡೆಯಿಂದ ಟೇಕ್ ಆಫ್ ಕೊಟ್ಟಾನೆ, ಲ್ಯಾಂಡಿಂಗ್ ಕೊಟ್ಟಿಲ್ಲ. ಲ್ಯಾಂಡಿಂಗ್ ಕೊಟ್ರೆ
ತಿಂಡಿಗೆ ಅಂತ ಸ್ಟಾಪ್ ಮಾಡಿದ್ವಿ. ಇವಾಗಲೇ ತುಂಬ ಟಯರ್ಡ್ ಆಗಿದೆ. ಬರೀ ಬೆಂಗಳೂರು ತನಕ ಬಂದಿರೋದು, ಇನ್ನೂ ಅಷ್ಟು ದೂರ ಹೋಗಬೇಕಲ್ಲ ಪಾಪು ಕರ್ಕೊಂಡು, ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ.
ಹ್ಮ್
ಅದು ಲೇಟ್ ಬಂತು.
ಕಮಾನ್ ಕಮಾನ್ ನಿಧ.
ಎಷ್ಟು ದೂರದಲ್ಲಿದ್ದೀರಾ?
ಮತ್ತೆ ಒಂದು ಸ್ಟಾಪ್ ಮಾಡಿದ್ವಿ ಕಾಫಿ ಟೀಗೆ ಅಂತ. ಈವ್ನಿಂಗ್ ಆಗಿತ್ತಲ್ಲ ಅದಕ್ಕೆ. ಎಷ್ಟು ಬಿಸಿಲಿದೆ ಅಂದರೆ ಆಗೋದೇ ಇಲ್ಲಪ್ಪ, ಅಷ್ಟೊಂದು ಹೆವಿ ಬಿಸಿಲಿತ್ತು.
ಕುಕ್ಕು ಇಲ್ಲ.
ಎಲ್ಲಾನು ಕುಡ್ಕೊಬಿಟ್ಲಂತೆ. ಅಯ್ಯೋ, ಬಿಸಾಕು.
ಬೊಂಬಣ್ಣ.
ಮತ್ತು mantralayದ ಹತ್ತತ್ರ ಬಂದಾಗ ಫ್ಲಾಸ್ಕಲ್ಲಿ ಟೀ ತೊಗೊಬಂದಿದ್ವಿ. ಅಲ್ಲೇ ಸ್ಟಾಪ್ ಮಾಡಿ ಒಂದು ಕಡೆ ಸ್ನ್ಯಾಕ್ಸು ಮತ್ತು ಟೀ ತೊಗೊಂಡು ಕುಡಿತಾ ಇದ್ದೀವಿ. ಅದು ತುಂಬ ಟಯರ್ಡ್ ಆಗುತ್ತಲ್ಲ ಲಾಂಗ್ ಡ್ರೈವು ಹೋಗಬೇಕಾದ್ರೆ, ಅದಕ್ಕೆ. ಹಾ, ಹೌದೌದು, ಟಿವಿಲೆಲ್ಲ ನೋಡ್ತೀವಲ್ಲ ಮಣ್ಣು ಹುಡುಕ್. mantralayಕ್ಕೆ ಎಂಟ್ರಿ ಆದ್ವಿ ಇವಾಗ ತಾನೇ. ಇನ್ನು ನಾವು ರೂಮ್ಗಳೆಲ್ಲ ಪ್ರೀವಿಯಸ್ಸೇ ಬುಕ್ ಮಾಡ್ಕೊಂಡಿದ್ವಿ, ನಮ್ಮ ಮೈದ್ನ ಮಾಡಿದ್ರು. ಸೊ ಬಂದ ತಕ್ಷಣ ನಾವು ಲಗೇಜೆಲ್ಲ ಇಟ್ಟು ಫ್ರೆಶ್ ಅಪ್ ಆಗೋದಕ್ಕೆ ಈಸಿ ಆಯಿತು. ಹೋಗಿ ಸರ್ಚ್ ಮಾಡೋಕ್ಕೆಲ್ಲ ಆಗಲ್ಲ, ಪ್ರೀವಿಯಸ್ ಬುಕ್ ಮಾಡಿಕೊಂಡ್ರೆ ಒಳ್ಳೆಯದು.
ಅದೇ ಎರಡು
ನೀನೇನ್ ನನ್ನ ಏನ್ ಮಾಡ್ಕೊಂಡಿದ್ಯಾ ನೀನು?
ಆಯ್ತು, ವಿಡಿಯೋ ಮಾಡೇ ತಗ್ತದೆ ಎಲ್ಲ ಅದೇ. ವಿಡಿಯೋ ಮಾಡ್ತಾದೆ
ಹೆಂಗ್ ಮಾಡ್ತಿದ್ಯಾ? ಹೆಂಗ ಮಾಡಿದ್ಲು ಇವಳು?
ಇಲ್ಲಿ. Welcome back ಹೇಳು,
ನಿಂಗೆ ಬ್ಯಾಗ್.
Welcome back.
ಎಲ್ಲ ಹೆಂಗ್ ಮಾಡ್ತಾಳ?
ಫ್ರೆಂಡ್ಸ್, ನಾವು ಇವಾಗ ತಾನೇ ರೀಚ್ ಆದ್ವಿ mantralayಕ್ಕೆ. ಕರೆಕ್ಟಾಗಿ ಎಂಟು ಗಂಟೆ ಆಗಿದೆ ಇವಾಗ ಬಂದ್ವಿ. ನಾಳೆ ಏಕಾದಶಿ ಇರೋದ್ರಿಂದ ದರ್ಶನ ಆದ್ರೂ ಪ್ರಸಾದ ಇರಲ್ವಂತೆ. ಸೊ ಅದಕ್ಕೆ ಇವಾಗಲೇ ಬೇಗ ರೆಡಿಯಾಗಿ ಹೋಗೋಣ ಅಂತ ಅಂದ್ಕೊಂಡು ಹೊರಟಿದ್ವಿ ಇವಾಗ.
Hi hi
ಬಂದ ತಕ್ಷಣ ರೆಡಿಯಾಗಿ ಹೊರಡ್ತಾ ಇದ್ದೀವಿ, ಯಾಕಂದರೆ ನಾಳೆ ಪೂಜೆ ಇರಲ್ವಂತೆ ಅಲ್ವಾ?
ಹ್ಞೂ ಏಕಾದಶಿ.
ಮತ್ತೆ ಏಕಾದಶಿ, ಆಮೇಲೆ ಇನ್ನೇನಿರಲ್ಲ, ಪ್ರಸಾದ ಇರಲ್ಲ.
ಪ್ರಸಾದ ಇರಲ್ಲ, ಅಕ್ಷತೆ ಇರಲ್ಲ.
ಅದಕ್ಕೆ ಇವಾಗಲೇ ಹೋಗ್ತಾ ಇದ್ದೀವಿ. ಒಂಬತ್ತು ಗಂಟೆಗೆ ಕ್ಲೋಸ್ ಆಗುತ್ತಂತೆ ಟೆಂಪಲ್ಲು.
ಹೌದು,
ಫುಲ್ಲು ಡಲ್ ಆಗ್ಬಿಟ್ಟವಳು ಪಾಪ.
ಟ್ರಾವೆಲಿಂಗ್ ಮಾಡಿ
ಹ್ಮ್ ಫ್ರೆಂಡ್ಸ್, ಇನ್ನೊಂದೇನಂದ್ರೆ ನಾನು ಇದೇ ಫಸ್ಟ್ ಟೈಮ್ ಬಂದಿರೋದು ಹ್ಮ್ mantralayಕ್ಕೆ.
ಮಠಕ್ಕೆ.
ಇದೆಲ್ಲ ರಾತ್ರಿ ವ್ಯೂ ನೋಡ್ಕೊಳ್ಳಿ ಫ್ರೆಂಡ್ಸ್. ಬೆಳಗ್ಗೆ ಇನ್ನೊಂದ್ಸರಿ ಬರ್ತೀವಲ್ಲ, ಅವಾಗ ಮತ್ತೆ ನಿಮ್ಗೆ ತೋರಿಸ್ತೀನಿ ಮಂತ್ರಾಲಯ ಹೆಂಗಿದೆ ಅಂತ. ಗಿಣಿಶಾಸ್ತ್ರ. ರಾತ್ರಿ ಹೋದಾಗ ಅಷ್ಟೊಂದು ರಶ್ ಇರಲಿಲ್ಲ, ಬಟ್ ಬೆಳಗ್ಗೆ ಬಂದಾಗಂತೂ ಹೆವಿ ರಶ್ ಇತ್ತು ನಮಗೆ. ಚಿನ್ನಿ ನೋಡು.
ಹಾಗಾದ್ರೆ ನೀವು ಬರ್ತಿದ್ರೆ ಹೇಳಿ. ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ.
ಈ ಕಡೆ ತಿರ್ಗೋ.
ನಮಸ್ಕಾರ.
ಇನ್ನು ದರ್ಶನ ಮುಗಿದ್ಮೇಲೆ ಬಂದು ಪ್ರಸಾದ ತಿನ್ಕೊಂಡು ರೂಮ್ಗೆ ಹೋದ್ವಿ, ಯಾಕಂದರೆ ಪ್ರಸಾದ ನಾಳೆ ಸಿಗೋದಿಲ್ಲ ನಮಗೆ. ಅದರಲ್ಲಿ ಸ್ಲಿಪ್ಪರ್ ಬಿಟ್ಟಿದ್ವಿ ಫ್ರೆಂಡ್ಸ್, ಟೋಕನ್ ಕೊಟ್ಟಿದ್ದಾರೆ. ಆ ಟೋಕನ್ನು ನಮ್ಮ ಮಾವನ ಹತ್ರ ಇದೆ. ಸೊ ವೆಯ್ಟ್ ಮಾಡ್ತಾ ಇದ್ದೀವಿ, ಈಗ ಇಸ್ಕೊಂಡು ಸ್ಲಿಪ್ಪರ್ ಹಾಕ್ಕೊಂಡು ಹೋಗ್ಬೇಕು.
ಇದು
ಇವಾಗ ಎದ್ದಿದ್ದೀವಿ ಫ್ರೆಂಡ್ಸ್, ಇವಾಗ ಎದ್ದಿದ್ದೀವಿ ಫ್ರೆಂಡ್ಸ್. ಎಲ್ಲರೂ ಒಬ್ಬೊಬ್ಬರಾಗಿ ರೆಡಿ ಆಗ್ತಿದ್ದಾರೆ ನೋಡಿ. ನನ್ನ ಮಗಳು ಇವಾಗ ರೆಡಿ ಆಗ್ತಾಳೆ. ಇವಾಗ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್ ಬೆಳಗ್ಗೆ ಪೂಜೆಗೆ. ರೆಡಿಯಾಗಿ ಎಲ್ಲರೂ ಹೊರಟಿದ್ದೀವಿ. ನಾನು ರೇಷ್ಮೆ ಸೀರೆ ಉಟ್ಕೊಂಡು ಕೆಳಗಡೆ ಕ್ರಾಕ್ಸ್ ಹಾಕ ಬರ್ತಾ ಇದ್ದೀನಿ, ವೈಟ್ ಕ್ರಾಕ್ಸ್. ಚಿನ್ನಿ ಹಾಯ್, ಎಲ್ಲೋಗ್ತಾ ಇದ್ದೀವಿ ಕಂದ?
ಇಲ್ವತ್ತಜ್ಜಿ ಅಮ್ಮ.
ಮಾಮಿಗೆ ಕಡೆ. ಮತ್ತೆ ಆ ಕಡೆ ಹೋದ್ರೆ ಮೇನ್ ಎಂಟ್ರಿ ಇದೆ, ಅಂದರೆ ಗೋಪುರ ಇದೆಯಲ್ಲ ಅದು. ನಾವು ರಾತ್ರಿ ಇಲ್ಲಿಂದನೇ ಹೋಗಿ ಬಂದಿದ್ದು. ಹಾಲು ಕುಡಿಸ್ತಾ ಇದ್ದೀನಿ ಫ್ರೆಂಡ್ಸ್. ಪಾಪ ನನ್ನ ಮಗಳಿಗೆ ಬೆಳಗ್ಗೆಯಿಂದ ಏನೂ ಇಲ್ಲ, ಬರೀ ಲಾಲು. ಇನ್ನು ನಾನು ಅಲ್ಲಿ ವೀಡಿಯೋ ಮಾಡ್ಕೊಳ್ಳೋದೇ ಮರ್ತ್ಕೊಬಿಟ್ಟೆ. ಸೊ ಫೋಟೋಸ್ ಎಲ್ಲ ತೆಗೆಸ್ಕೊಂಡ್ವಿ. ತೆಗೆದಾದ್ಮೇಲೆ ಮತ್ತೆ ರೂಮಿಗೆ ಬಂದು ಒಂದು ಹತ್ತು ನಿಮಿಷ ರೆಸ್ಟ್ ಮಾಡಿ ಲಗೇಜೆಲ್ಲ ಎತ್ಕೊಂಡು ಮತ್ತೆ ನಾವು ಹೋಗಿದ್ದು ಪಂಚಮುಖಿ ಆಂಜನೇಯ ದೇವಸ್ಥಾನ ಇದೆಯಂತೆ.
ಯಾರು ಅಂಥದ್ರಲ್ಲಿ ಯಾರಾದ್ರೂ ಒಬ್ರು ತೋರಿಸ್ಬಿಡು ಕೊಡ್ತೀರಾ?
ಅವ್ರು ಇದ್ದಿದ್ರಲ್ಲಿ ಪರವಾಗಿಲ್ಲ ಕಣಪ್ಪ. ಎಲ್ಲಾ ಕಡೆಯಿಂದಲೂ ನಡಿ ಅತ್ಲಿಂದ ಬರುವಾಗ ಬಾ.
ಬೇಡ ಅಲ್ವಾ?
ಓ, ಇಲ್ಲಿ ಗರುಡನ ರಾಮನ?
ರಾಮ ಇರ್ಬೇಕು.
ಇದು ಇದೊಂದು ಐತಿಹ್ಯ.
ಹಾ, ಹೆವಿ ರಶ್ ಫ್ರೆಂಡ್ಸ್, ಇಲ್ಲಿನೂ ಸಖತ್ ರಶ್ ಆಗೈತೆ. ಸ್ಟೆಪ್ಸ್ ಹತ್ಬೇಕಿನ್ನ ಮೇಲೆ.
ಸ್ಟ್ಯಾಂಡ್ ಇಲ್ವಾ?
ಅಲ್ಲಿ ನೋಡಿ. ಇನ್ನು ಇಲ್ಲಿಗೆ ಬಂದರೆ ಜನಸಾಗರ ವಿತ್ ಬಿಸಿಲು, ಹೆವಿ ಬಿಸಿಲು ಹೊಡಿತಾ ಇತ್ತು.
ಬೇಕು ನಂಗೆ. ಅಲ್ಲೂ ವಿಡಿಯೋ ಮಾಡೋದಕ್ಕೆ ಬಿಡಲಿಲ್ಲ. ಇಲ್ಲಿ ತೋರಿಸ್ತಾ ಇರೋದೇ ಅಲ್ಲಿರೋ ದೇವರು. ಒಬ್ರು ಅಜ್ಜಿ ನಿದ್ದೆ ಮಾಡ್ತಾವ್ರೆ ಪಾಪ.
ನೂರು ರೂಪಾಯಿ ಕಟ್ಬಿಡ.
ಎರಡು ಪ್ಲೇಟ್ ಮಿರ್ಚಿ ಬಜ್ಜಿ
ಹಾಕಿದ್ದೀರಾ? ತಿಂದಿರಾ? ಇದು ಬದನೆಕಾಯಿ.
ನೋಡಿ ಎಷ್ಟೊಂದು ರಶ್ ಇದೆ ಅಂತ. ಅದು ಅಲ್ಲದೆ ನಾವು ಬಂದಿರೋದು ಸಂಡೇ ಅಲ್ವಾ, ಹೆವಿ ರಶ್ ಇದೆ. ಜೊತೆಗೆ ಅಲ್ಲಿ ನಡ್ಕೊಂಡು ಹೋಗೋದಕ್ಕೆ ಕಾಲೆಲ್ಲ ಸುಟ್ಟೋಗ್ತಾ ಇತ್ತು. ಇನ್ನು ಅಲ್ಲಿಂದ ನಾವು ಬಂದಿದ್ದು ಬಿಚ್ಚಾಲೆ ಅಂತ. ಸೊ ಇಲ್ಲಿಗೆ ಬಂದ್ವಿ.
ಬೇಕಾದ್ರೆ ಅಲ್ಲಿ ಈಗ ಬಿಡ್ತೀನಿ, ಅಲ್ಲಿ ಅಲ್ಲಿ ಮೊಸಳೆ ಇದೆ, ಬಿಡುತ್ತಾ ಬಿಡಲ್ಲ ಅಲ್ಲಿ
ಅಲ್ಲಿ ಮೊಸಳೆ ಇದೆ, ಅವಳು ಅದಕ್ಕೆ
ಬಾ, ಅಲ್ಲೆಲ್ಲ
ಗೊತ್ತಾ? ಬಾ ಅಲ್ಲಿ ಹೋಗೋಣ ಬಾ.
ಕಾಯ್ಕೊಂಡು.
ಬಂದಾಗ ಸುಮ್ಮನೆ ಇಳಿದು ಹೋಗೋಂಗಿತ್ತು. ಈಗ ನೋಡಿ ಎಷ್ಟು ಚೆನ್ನಾಗಿ
ಹ್ಮ್
ಇನ್ನು ಇಲ್ಲೂ ಕೂಡ ಅದೇ ರೀತಿ ರಶ್ ಇತ್ತು, ಹಾಗೆ ಬಿಸಿಲಿತ್ತು. ವಯಸ್ಸಾದವರಿದ್ದರೆ ಸ್ವಲ್ಪ ಕೇರ್ಫುಲ್ಲಾಗಿ ಓಡಾಡಬೇಕು ಇಲ್ಲಿ, ಯಾಕಂದರೆ ಬಿಸಿಲಿಗೆ ತಲೆ ಸುತ್ತ ಬರೋ ಚಾನ್ಸಸ್ ಇರುತ್ತೆ. ಇದು ಬಿಚ್ಚಾಲೆ ಫ್ರೆಂಡ್ಸ್. ಇಲ್ಲಿರೋದು ಮೂಲ ಏನು ಹ್ಮ್ ಏನು ಕಲ್ಪ್ ಏನೇನು
ಏಕಶಿಲಾ ಬೃಂದಾವನ.
ಏಕಶಿಲಾ ಬೃಂದಾವನ.
ಇಲ್ಲಿ ಮುಂದೆ ನಿಂತಿದೀವಿ ಬಾ, ಇಲ್ಲೇ ಒಂಚೂರ್ ಮುಂದೆ ಬಂದು ನಿಲ್ಸಿದೀವಿ ಬಾ.
ನಮ್ಮನ್ ಫಾಲೋ ಮಾಡಿ ವಿಜಯ್, ನಮ್ಮನ್ ಫಾಲೋ ಮಾಡಿ.
ಅಲ್ಲಿಂದ ಡೈರೆಕ್ಟ್ ನಾವು ಮೈಸೂರಿಗೆ ಬಂದಿದ್ದು. ಅಲ್ಲೆಲ್ಲ ಮತ್ತೆ ವಿಡಿಯೋ ತಗೊಳಕ್ಕಾಗಲಿಲ್ಲ, ತುಂಬ ಟಯರ್ಡ್ ಆಗಿಬಿಟ್ಟಿದ್ವಿ. ಮನೆಗೆ ಬಂದಮೇಲೆ ನಮ್ಮ ವಿಜಯ್ ವಿನಯ್ ಅವ್ರದ್ದು ಬರ್ತಡೇ ಇತ್ತು. ಅವರಿಬ್ಬರು ಟ್ವಿನ್ಸ್ ಆಗಿರೋದ್ರಿಂದ ಒಟ್ಟಿಗೆ ಸೆಲೆಬ್ರೇಟ್ ಮಾಡ್ತಾಯಿದ್ವಿ. ಸೊ ಹಾಗಾಗಿ ಅಲ್ಲೇ ಕೇಕ್ ತೊಗೊಂಡು ಬಂದ್ವಿ. ನನ್ನ ಮಗಳಿಗಂತೂ ಕೇಕ್ ನೋಡಿ ತುಂಬಾ ಖುಷಿ ಪಡ್ತಾಯಿದ್ಲು. ಅವಳಿಗೆ ಕೇಕ್ ಅಂದರೆ ತುಂಬ ಇಷ್ಟ. ಸೊ
ಏನಂತ ಬರ್ತೈತೆ?
ಯಾರ್ದು?
ಚಿನ್ನಿ ಯಾರ್ದು ಬರ್
ಯಾವ ಚಿಕ್ಕಪ್ಪಂದು?
ಏನ್ ಬರ್ತಾಯ್ತೋ?
ಏ, ಕ- ಓಯ್.
ವಿನಯ್ ಅಂತೆ.
ಅವ್ರೇನಾರು ಮಾಡೋದಾದ್ರೆ ಹಾ.
ಅಲ್ಲಿ ನಾವು ಬಂದಾಯಿತು ಫ್ರೆಂಡ್ಸ್ ಮನೆಗೆ. ಆಲ್ಮೋಸ್ಟ್ ಮೂರು ದಿನ ಆಯಿತು. ಮೂರು ದಿನ ಆದಮೇಲೆ ಇವಾಗ ಕರೆಕ್ಟಾಗಿ ಎಂಟೂವರೆ ಟೈಮು. ಇವತ್ತು ಬಂದು ರೀಚ್ ಆಗಿದ್ದೀವಿ ಭಾನುವಾರ. ಸೊ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಆಗಿ ನನ್ನ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. Thank you so much. Bye bye. Love you all.